ಚಿಂತೆ ಮನುಷ್ಯನ ದೇಹವನ್ನು ಸುಡುತ್ತೆ, ಈ ಬೆಂಕಿ ಸತ್ತ ದೇಹವನ್ನು ಸುಡುತ್ತೆ. ಆದರೆ ಮನುಷ್ಯನನ್ನು ಸುಡೋದು ಯಾವ್ದಾದ್ರು ಇದೆ ಅಂದರೆ ಚಿಂತೆ. ಕೆಲವರು ಹೇಳ್ತಾರೆ ಹುಲಿಕಲ್ ನಟರಾಜಕ್ಕೆ ವಿಜ್ಞಾನಕ್ಕಿಂತ ಪ್ರಚಾರದ ಹುಚ್ಚೆ ಜಾಸ್ತಿ ಇದೆ ಅಂತ. ಆ ಪ್ರಚಾರದ ಹುಚ್ಚು ನಾನೇನಾರು ಹೋಗಿದ್ದಿದ್ರೆ ನಾನು ನಾನ್ ಬೇಲೆಬಲ್ ವಾರೆಂಟ್ ಹಾಕಿಸ್ಕೋಬೇಕಾಗಿತ್ತಾ? ಜನಗಳಿಂದ ದೂಷಣೆ ಮಾಡಿಸ್ಕೋಬೇಕಾಗಿತ್ತಾ? ಮೈ ತುಂಬ ಏಟ್ ತಿನ್ಬೇಕಾಗಿತ್ತಾ? ಯೋಚನೆ ಮಾಡಿ. ಈಗಲೂ ಕೂಡ ಅನೇಕ ದುಶ್ಮನ್ಗಳ ನೆರಳಲ್ಲಿ ಬದುಕೋಕ್ಕಾಗಿದೆ. ಇವತ್ತಿಲ್ಲ ನಾಳೆ ಈ ಬೆಂಕಿ ನಾನು ಸುಡಲ್ಲ, ಈ ವಿಕೃತ ಮನಸ್ಸುಗಳು ನನ್ನನ್ನು ಸುಡ್ತಾ ಹೋಗ್ತಾ ಇರ್ತಾರೆ. ಯೋಚನೆ ಮಾಡಿ, ನನಗೆ ಪ್ರಚಾರದ ಹುಚ್ಚು ಬೇಕಾಗಿಲ್ಲ, ಒಂದಿಷ್ಟು ಸತ್ಯ ಕೊಡಬೇಕಾಗಿದೆ ಜನಗಳಿಗೆ. ಆ ಸತ್ಯ ಕೊಡೋಕ್ಕೆ ನಾನು ಹೋರಾಟ ಮಾಡ್ತಾಯಿದ್ದೀನಿ. ಅನೇಕ ಜನ ಈಗಲೂ ನನ್ನನ್ನು ಇವನೊಬ್ಬ ಪ್ರಚಾರ ಪ್ರಿಯ ಅಂತ ಕರೀತಾರೆ. ವಿಜ್ಞಾನ ಹೇಳೋದಕ್ಕಿಂತ ಪ್ರಚಾರಕ್ಕೆ ಹೆಚ್ಚು ಬೆಲೆ ಕೊಡ್ತಾನೆ ಅಂತ ಹೇಳ್ತಾರೆ. ಪ್ರಚಾರ ನಾನೆಲ್ಲ ಮಾಡಿದ್ದು, ಮಾಧ್ಯಮಗಳು. ಪ್ರಚಾರ ಮಾಡಲಿಲ್ಲ ಅಂತ ಅಂದಿದ್ರೆ ಇವತ್ತು ಬಾನಾಮತಿ ಅನ್ನೋದು ನಮ್ಮಿಂದ ದೂರ ಆಗಿದೆ ಅಂದರೆ ಈ ಪ್ರಚಾರದಿಂದಲೇ. ಒಂದಿಷ್ಟು ಅಲ್ಲೆಲ್ಲೋ ಮೌಢ್ಯತೆ, ವಾಮಾಚಾರ, mata manthra, ಭಾನಾಮತಿ ಇವೆಲ್ಲ ದೂರ ಆಗಿದೆ ಅಂದರೆ ಜನರ ಮಧ್ಯೆ ಹೋಗಿ ಸತ್ಯವನ್ನು ಹೇಳಿದಾಗ ಮಾತ್ರ ಅವರಿಂದ ದೂರ ಆಗಿದೆ. ಅದಕ್ಕೆ ನಾನು ಸತ್ಯ ಹೇಳ್ತೇನೆ. ಕೆಲವರು ಹೇಳ್ತಾರೆ ಕೋಕಿಗಳು, ಇವನೊಬ್ಬ ಧರ್ಮ ವಿರೋಧಿ, ಹಿಂದೂ ವಿರೋಧಿ ಅಂತ ಹೇಳ್ತಾರೆ. ಧರ್ಮ ಯಾವುದ್ರಿ? ಜಾತಿಗಳಲ್ಲಿದೆಯಾ ಧರ್ಮ? ದೇವರನ್ನು ಪೂಜೆ ಮಾಡೋದ್ರಲ್ಲಿದೆಯಾ ಧರ್ಮ? ಇನ್ನೊಬ್ಬರ ಮನಸ್ಸು ಮತ್ತು ದೇಹಕ್ಕೆ ನೋವು ಮಾಡೋದ್ರಲ್ಲಿ ಧರ್ಮ ಇದೆಯಾ? ಧರ್ಮ ಅಂದರೆ ಏನು? ಒಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನಿಗೆ ನೋವಾಗ್ದಂಗೆ ನಡ್ಕೊಳ್ಳೋದಿದೆಯಲ್ಲ, ಅದು ನಿಜವಾದ ಧರ್ಮ. ಅದನ್ನು ಸತ್ಯ ಅಂತ ಹೇಳೋಕ್ಕೋದ್ರೆ ಇವನೊಬ್ಬ ಪ್ರಚಾರದ ಹುಚ್ಚು ಅಂತ ಹೇಳಿ ಬೈತಾರೆ. ಆ ಪ್ರಚಾರದಿಂದ ನನಗೇನು ಸಿಕ್ಕಿದೆ? ಅವಮಾನ ಸಿಕ್ತು, ಭಯದ ಒಳಗಡೆ ನಡ್ಗೋಂಗಾಯಿತು, ಹೆಜ್ಜೆ ಹೆಜ್ಜೆಗೂ ಕಲ್ಲು ಮುಳ್ಳಿನ ಹಾದಿಯ ಮೇಲೆ ಜೀವನ ರೂಪಿಸಂಗಾಯಿತು. ಇಂಥ ಪ್ರಚಾರ ನನಗೆ ಬೇಕಾಗಿತ್ತಾ?
ಈ ಥರದ ಪ್ರಚಾರದ ಒಳಗಡೆ ನಾನು ಹೋಗಬೇಕಾಗಿತ್ತಾ? ನೋ, ಪ್ರಚಾರ ಬೇಕಿಲ್ಲ. ಪ್ರಚಾರಕ್ಕಿಂತ ನನಗೆ ನಂಬಿಕೆ ಮುಖ್ಯ, ವೈಜ್ಞಾನಿಕತೆ ಮುಖ್ಯ, ಶಾಂತಿ ಮುಖ್ಯ. ಆ ಥರದ ನಿಟ್ಟಿನಲ್ಲಿ ನಾನೊಂದಿಷ್ಟು ನನ್ನ ಕೈಲಾದಷ್ಟು ಕೆಲಸವನ್ನು ನನಗೆ ತೃಪ್ತಿ ಆಗೋ ಹಾಗೆ ಮಾಡಿದ್ದೇನನ್ನೋದು ನನಗೆ ನಂಬಿಕೆ ಇದೆ, ಹಂಬಲ ಇದೆ. ಕೆಲವಷ್ಟು ಜನ ತಾವು ಮಾಡುವಂತಹ ತಪ್ಪುಗಳು, ಮೋಸಗಳು ಎಲ್ಲಿಗೆ ಬಯಲಿಗೆ ಬರ್ತವೋ ಅಂತ ಹೇಳಿ ಕುಹಕಿಗಳು, ಡೋಂಗಿ ಸ್ವಾಮೀಜಿಗಳು, ಡೋಂಗಿ ಮಂತ್ರವಾದಿಗಳು, ಡೋಂಗಿ ಜ್ಯೋತಿಷಿಗಳು ಇವರೆಲ್ಲ ಒಂದು ಲೇಪನ ಹಾಕೊಂಡ್ಬಿಟ್ಟಿದ್ದಾರೆ. ನನ್ನ ನಿಜವಾದ ಅರ್ಥ, ನನ್ನ ನಿಜವಾದ ಜೀವನ, ನನ್ನ ನಿಜವಾದ ತುಡಿತ ಅವ್ರಿಗೆಲ್ಲರಿಗೂ ಗೊತ್ತಿದೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಪ್ರಸಿದ್ಧವಾದ ಮಾಧ್ಯಮದಲ್ಲಿ ನನಗೆ ಪ್ಯಾನಲ್ ಡಿಸ್ಕಷನ್ನಿಗೆ ಕರೀತಾರೆ. ಸತ್ಯವನ್ನು, ವಿಜ್ಞಾನವನ್ನು, ನೈಜತೆಯನ್ನು ನಾನು ಅವ್ರ ಮುಂದೆ ಇಟ್ಟರೆ ಅವರು ಮಾತಾಡೋಕ್ಕೂ ಅವಕಾಶ ಕೊಡದಲೇ ಒಬ್ಬ ಸತ್ಯವನ್ನು ಹೇಳಲಿಕ್ಕೆ ಹೊರಟ್ರೆ 4 ಜನ ನನ್ನ ಮೇಲೆ ಎಗರುತ್ತಾರೆ, ಮಾತಾಡೋಕ್ಕೆ ಅವಕಾಶನೇ ಕೊಡಲಿಲ್ಲ. ಕೊನೆಗೆ ಎಲ್ಲ ಡಿಸ್ಕಷನ್ ಆದಮೇಲೆ ನಾವು ಗೆದ್ವಿ, ನಾವು ಗೆದ್ವಿ ಅಂತ ಹೇಳ್ತಾರೆ. ಆದರೆ ವಿಜ್ಞಾನ ಸೋಲ್ತಾ ಇಲ್ಲ, ವಿಜ್ಞಾನ ನೈಜತೆಯನ್ನು ಕೊಟ್ಟು ನಾನು ಹೊರಗಡೆ ಬಂದೆ. ಆದರೆ ಅದೇ ಜನಗಳು ಬಂದು, ಸಾರ್ ನೀವು ಹೇಳಿದ ಸತ್ಯ ಇದೆ ಸಾರ್, ಎಲ್ಲರಿಗೂ ಗೊತ್ತು ಸಾರ್, ಸಾರ್ವಕಾಲಿಕ ಸತ್ಯ ಸರ್ ನೀವು ಹೇಳ್ತಾ ಇರೋದು. ಆದರೆ ನಮ್ಮನ್ನು ನಾವಿಲ್ಲಿ ಬಂದಿದ್ದೀವಲ್ಲ ಪ್ರತಿನಿಧಿಗಳಾಗಿ, ನಮ್ಮಿಂದ ಸಾಕಷ್ಟು ಜನಗಳ ಗುಂಪಿದೆ ಸರ್, ನಮ್ಮ ಜನಾಂಗ ಇದ್ದಾರೆ ಸರ್, ಅವ್ರು ನೀನು ಮಾತಾಡೋಕ್ಕೆ ಬಿಡಬೇಡ, ಮಾತಾಡೋಕ್ಕೆ ಬಿಡಬೇಡ, ಸತ್ಯ ಹೇಳೋಕ್ಕೆ ಬಿಡಬೇಡ, ತುಣಿತ ಹೋಗಬೇಕು ಅಂತ ಅವ್ರು ಹೇಳ್ಕೊಟ್ರು ಸರ್. ನಾವು ಹೇಳ್ತೀವಿ ಅಷ್ಟೇ ಸರ್, ಕ್ಷಮೆ ಇರಲಿ ಸರ್ ಅಂತ ಕೇಳ್ತಾರೆ. ನೋಡಿ, ನಿಜವಾದ ಸತ್ಯ ತೆರೆಯ ಮೇಲೆ ಹೊಂದಿದೆ, ಹಿಂದ್ಗಡೆ ನಡೆಯೋದೇ ಮೇಲೆ ಇದೆ. ಹಾಗೆ ನಾನು ಹಿಂದೂ ಧರ್ಮದಲ್ಲೇ ಹುಟ್ಟಿರೋದಾಗಾದರೆ ನನ್ನ ಧರ್ಮವನ್ನು ನಾನು ಬೀದಿಗೆ ತರ್ತೇನಾ? ಬೀದಿಗೆ ತರಂಗೆ ಮಾಡಿದವ್ರು ಯಾರು? ನೀವು. ನಮ್ಮ ಧರ್ಮದಲ್ಲಿರುವಷ್ಟು ಮೌಢ್ಯತೆ, ವಂಚನೆ, ಹಗಲ್ ದರೋಡೆ, ಮನಸ್ಸನ್ನು ದಬ್ಬಾಳಿಕೆ ಮಾಡೋದು ಯಾಕೆ ನಮ್ಮ ಧರ್ಮದಲ್ಲಿದೆ? ನಮ್ಮ ಧರ್ಮದಲ್ಲಿ ಶಾಂತಿ ತೋರಿಸಿ, ನೆಮ್ಮದಿ ತೋರಿಸಿ.
ಆಗ ಯಾರು ಬಯಲಿಗೆ ಬರ್ತಾರೆ? ನನ್ನ ಕೆಲಸ ಏನು ಗೊತ್ತಾ? ನನ್ನ ಧರ್ಮ ಅನ್ನೋದು ನನ್ನ ಮನೆ ಇದ್ದ ಹಾಗೆ. ಆ ಮನೆಯಲ್ಲಿ ಕಸ ಇದೆ, ಕೊಳಕಿದೆ, ಅನ್ಯಾಯ ಇದೆ. ಅದನ್ನು ತೊಗಲಾಡಿಸ್ಬೇಕಾಗಿರೋದು, ಹೋಗಲಾಡಿಸ್ಬೇಕಾಗಿರೋದು ನಿಜವಾದ ಕರ್ತವ್ಯ ನಂದು. ಅದನ್ನು ಹೋಗಲಾಡಿಸ್ತಾ ಇದ್ದೀನಿ. ಬೇರೆ ಧರ್ಮದ ಬಗ್ಗೆ ಯಾಕೆ ಮಾತಾಡಲ್ಲ ನೀವು? ಸ್ನೇಹಿತರೆ, ಬಾಗಲಕೋಟೆಯಲ್ಲಿ ಅಸ್ಲಂ ಬಾಬಾ ಅಂತ ಹೇಳಿ ಮೋಸ ಮಾಡ್ತಿದ್ದ ಮುಸ್ಲಿಂ ವ್ಯಕ್ತಿ, ಅಲ್ಲೆಲ್ಲ ಮದ್ದೂರಲ್ಲಿ ಇದಕ್ಕಿದ್ದಂಗೆ ಆ ಗೋರಿ ಮೇಲೆ ಮಾತನಾಡ್ತಾ ಇತ್ತು. ಅಲ್ಲೆಲ್ಲ ಒಬ್ಬ ಸತ್ತಂತ ಮೌಲಿ ಎದ್ದು ಮಾತನಾಡ್ತಾನೆ, ಛಾದ್ರ ಉಸಿರಾಡ್ತಾ ಇದೆ ಅಂತ. ಬೆನೀನ್ ಅಂತಕ್ಕಂಥವ್ರು ನಮ್ಮ ಕರ್ನಾಟಕದ ಏರ್ಪೋರ್ಟಿಗೆ ಬಂದರು. ಅಲ್ಲಿ ಮಾಸ್ ಹಿಸ್ಟೀರಿಯ ಒಳಗಾಗಂಗೆ ಮಾಡಿದ್ರು. ಅದನ್ನು ಮಾಧ್ಯಮದಲ್ಲಿ ಪ್ರಚಾರ ಮಾಡಿದ್ಯಾರು? ಅಸ್ಲಂ ಬಾಬನ್ನ ಜೈಲಿಗೆ ಕಳಿಸಿದ್ಯಾರು? ಅಲ್ಲೆಲ್ಲೋ ಕಣ್ಣಿನ ಪ್ರತಿಮೆಯಲ್ಲಿ ನೀರು ಬರುತ್ತೆ ಅಂತ ಹೇಳಿ, ಯೇಸು ಪ್ರತಿಮೆಯಲ್ಲಿ ನೀರು ಬರುತ್ತೆ ಅಂತ ಹೇಳಿ ಅದನ್ನು ಕಂಡಿಡಿದು ಜನಗಳ ಮುಂದೆ ಇಟ್ಟವ್ರು ಯಾರು? ಇಷ್ಟೆಲ್ಲ ಇಟ್ಟು ಭಾಳಷ್ಟು ನೋವು ತಿಂದವ್ರು ಯಾರು? ನಾನು ಬೆಲೆ ಬೆಲೆ ಕೇಸ್ಗಳನ್ನ ಹಾಕಿಸ್ಕೊಂಡವ್ರು ಯಾರು? ನಿಮ್ಮ ಮೋಸ ಬಯಲಿಗೆ ಬರುತ್ತೆ ಅಂತ ಹೇಳಿ ನೀವು ಧರ್ಮ ವಿರೋಧಿ ಅಂತೇಳಿ ಪಟ್ಟ ಕಟ್ತಾರೆ. ನಿಜವಾದ ಹಿಂದೂಗಳು ಯಾರೂ ಕೂಡ ನನ್ನನ್ನು ಧರ್ಮ ವಿರೋಧಿ ಅಂತ ಅಂದಿಲ್ಲ, ಅನ್ನೋದು ಇಲ್ಲ. ಅವ್ರಿಗೆ ಅರ್ಥ ಆಗಿದೆ. ನಿಜವಾದ ಸ್ವಾಮೀಜಿಗಳು ನನಗೆ ಧರ್ಮ ವಿರೋಧಿ ಅಂತ ಅಂದಿಲ್ಲ, ನಿಜವಾದ ಧರ್ಮದ ಕಾಯಕ ಮಾಡ್ತಾರೋರು hulikal nataraj ಅಂತ ಹೇಳಿದ್ದಾರೆ. ಮೊನ್ನೆ ತಾನೇ ಸಾವಿರಾರು ಜನ ಸ್ವಾಮೀಜಿಗಳು ಬಸವ ತತ್ವದವರು ಮಾಡಬೇಕಾದ hulikal nataraj ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ವೇದಿಕೆಯಲ್ಲಿ. ಕೆಲವಷ್ಟು ಜನ ಇದ್ದೇ ಇರ್ತಾರೆ, ಲಿವ್ it. ಆದರೆ ನಾನು ಧರ್ಮ ವಿರೋಧಿ ಕೆಲಸ ಮಾಡ್ತಿಲ್ಲ. ನನಗೆ ಆಸ್ತಿಕತೆ ನಾಸ್ತಿಕತೆಗಿಂತ ಮಾನವತಾವಾದ ಬೇಕಾಗಿದೆ, ಜೀವನ ಬೇಕಾಗಿದೆ, ಬದುಕು ಬೇಕಾಗಿದೆ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಾನು ಧರ್ಮ ವಿರೋಧಿಯ ಕೆಲಸ ಮಾಡಲ್ಲ, ಮಾಡೋದು ಇಲ್ಲ. ಆದರೆ ಅದೇ ನನ್ನ ಧರ್ಮದಲ್ಲಿರುವಂತಹ ಅಪನಂಬಿಕೆಗಳನ್ನು, ಮೂಢನಂಬಿಕೆಗಳನ್ನು, ಸೋಗಲಾಡಿತನವನ್ನು ಹೋಗಲಾಡಿಸ್ಬೇಕಾಗಿರೋದು ನನ್ನ ಆದ್ಯ ಕರ್ತವ್ಯ. ಇದಕ್ಕಾಗಿ ನಾನು ಜೀವತೆತ್ತಕ್ಕೂ ಕೂಡ ರೆಡಿ ಇದ್ದೇನೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಿ ಯಾರೋ ಒಬ್ಬ ದೇವ್ರಿಟ್ಕೊಂಡು ದೇವರು ಬರೆಯುತ್ತೆ ಅಂತ ಹೇಳ್ತಿದ್ರು. ದೇವ್ರು ಯಾವತ್ತೂ ಬರೆಯಲ್ಲ, ದೇವ್ರು ಹಿಡ್ಕೊಂಡು ಮನುಷ್ಯ ಬರೆಸ್ತಾನೆ ಅಂತ ಹೇಳಿ ನಾನು ಮಾಧ್ಯಮದಲ್ಲಿ ಹೇಳಿದರೆ ನನಗೆ ಸಿಕ್ಕಂಥ ಪ್ರಶಸ್ತಿ ಏನು ಗೊತ್ತಾ? ನೀವು ಧರ್ಮ ವಿರೋಧಿ ಅಂತೀರಿ, ಅದಕ್ಕಿಂತ ದೊಡ್ಡ ಪ್ರಶಸ್ತಿ ಏನು ಗೊತ್ತಾ? 30 ಲಕ್ಷಕ್ಕೆ ನನ್ನ ಸುಪಾರಿ.
ಕೇವಲ ಇಷ್ಟು ಸತ್ಯ ಹೇಳೋದಕ್ಕೆ 30 ಲಕ್ಷಕ್ಕೆ ಸುಪಾರಿ ಕೊಡ್ತಾರೆ ನನಗೆ. ಇದು ನಾನು ತೆಗೆದುಕೊಳ್ಳುವಂಥ ಪ್ರಶಸ್ತಿ. ನಾನು ಈ ಪ್ರಚಾರಕ್ಕೆ, ಈ 30 ಲಕ್ಷ ಸುಪಾರಿಗೆ ನಾನು ಬಲಿಯಾಗಬೇಕಾಗಿತ್ತಾ? ನಾನು ಧರ್ಮ ವಿರೋಧಿನ? ಯೋಚನೆ ಮಾಡಬೇಕಾಗಿರೋದು ನಿಮ್ಮ ಕೈಲಿದೆ, ನಾನಲ್ಲ. ನನಗೆ ನಗು ಬರುತ್ತೆ, ಯಾಕೆಂದರೆ ಮನುಷ್ಯ ಹುಟ್ಟಿದಾಗಲಿಂದ ಎರಡು ಸಂಕೋಲೆಯ ಒಳಗಡೆ ಇರ್ತಾನೆ. ಒಂದು ಭಕ್ತಿಯ ಸಂಕೋಲೆ, ದೇವರು. ಇನ್ನೊಂದು ಭಯದ ಸಂಕೋಲೆ, ದೆವ್ವ. ನನಗೆ ಈ ಕಾಣದ ದೆವ್ವಗಳ ಮೇಲೆ ನಂಬಿಕೆನೂ ಇಲ್ಲ, ಭಯನೂ ಇಲ್ಲ. ಕಾಡುವ ಮನುಷ್ಯ ದೆವ್ವಗಳ ಮೇಲೆ ನನಗೆ ಭಯ ಇದೆ. ನಮ್ಮ ನಿಮ್ಮ ನಡುವೆ ಇರ್ತಕ್ಕಂತಹ ಈ ಮನುಷ್ಯರು ಇದಾರಲ್ಲ, ಇವರೇ ಕಾಡುವ ದೆವ್ವಗಳು. ಇನ್ನು ದೇವರು, ಕಾಣದ ದೇವರುಗಳ ಮೇಲೆ ನನಗೆ ನಂಬಿಕೆ ಇಲ್ಲ. ಅವು ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಅಗೋಚರವಾದ ಶಕ್ತಿಯ ಮೇಲೆ ನನಗೆ ನಂಬಿಕೆ ಇಲ್ಲ. ಗೋಚರಿಸುವ ಶಕ್ತಿಯ ಮೇಲೆ ನಂಬಿಕೆ ಇದೆ. ನನಗೆ ನಂಬಿಕೆ ಇರೋದು ನನ್ನನ್ನು ಹುಟ್ಟಿಸಿದಂಥ ತಂದೆ ತಾಯಿಗಳು, ಇಷ್ಟರ ಮಟ್ಟಿಗೆ ಬೆಳೆಸಿದಂಥ ಈ ಸಮಾಜ, ಈ ಜಗತ್ತು, ಇದಕ್ಕೆ ಪ್ರೇರಣೆಯಾದ ನಮ್ಮ ಕುಟುಂಬದ ಮೇಲೆ ನನಗೆ ನಂಬಿಕೆ ಇದೆ ಹೊರತು ಕಾಣದಲ್ಲೇ ಇರುವಂತಹ ಯಾವುದೇ ದೈವತ್ವ ಶಕ್ತಿಯ ಮೇಲೆ ನಂಬಿಕೆ ಇಲ್ಲ. ಕಾಣದೇ ಇರತಕ್ಕಂಥ ದೆವ್ವಗಳ ಅಸ್ತಿತ್ವವೇ ಇಲ್ಲ ಇಲ್ಲ ಅಂದಮೇಲೆ ಭಯ ಇನ್ನೆಲ್ಲಿ ಬರುತ್ತೆ? ಖಂಡಿತ ಭಯ ಇಲ್ಲವೇ ಇಲ್ಲ.